ಉಳ್ದ್ರಲ್ಲಿ ಹೋಗ್ಬೇಡಿ, ಉಳ್ದ್ರಲ್ಲಿ ಕುತ್ಕೊಂಡ್. ಅವ್ರಿಗೆ ಕೂಡ ನಮ್ಮ ಎಲ್ಲ ಇನ್ನೊಮ್ಮೆ ಚಪ್ಪಾಳೆ ನಿಮಗೆ ಕೂಡ. ಹೊರಗೆ ಹೋಗ್ರಿ, ಹೊರಗ್ರಿ. ಬರ್ರಿ, ಮೀಡಿಯಾ ಮೀಡಿಯಾ ಇಲ್ಲೇ ಇಟ್ಕೊಂಡು ಬರ್ರಿ. ಸರಿ ಸರಿ ಸರಿಪ್ಪ, ಸರಿ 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 ಸರಿ.
हेल्थ डिपार्टमेंट ने भी वुंड जिन जो लोग जख्मी लोग हैं ड्रेसिंग कैसे होनी है और जो लोग ज़्यादा सीरियस उनको एम्बुलेंस में इमीडिएटली ट्रॉमा सेंटर में भेजना है, वो सारा एक्सरसाइज आज हमने किया है। और कोई भी अगर इमरजेंसी लाइक सिचुएशन हमारे ज़िले में आता है तो हमारा जिला।
जिला एडमिनिस्ट्रेशन है, उस सिचुएशन को बहुत सक्सेसफुली हैंडल करेगा।
ಅಲ್ಲಿ ಅಲ್ಲಿ ಇಂಜೂರ್ಡ್ ಇರ್ಬೋದು, ಆ ಸ್ವತಃ ವಾಲಂಟಿಯರ್ ಅಲ್ಲಿ ಓಡಿಸ್ ಕಳಿಸಿ ಬಂದವರು, ಇವ್ಯಾಕ್ಯುವೇಟ್ ಮಾಡಿದ್ರು ಬಂದವರು, ಅಲ್ಲಿ ಅವರು ಸಸ್ಪೆಕ್ಟ್ ಇರ್ಬೋದು. ಅದೆಲ್ಲ ನಾವು ನೋಡಿ ಚೆಕ್ ಮಾಡಿ ಅದರಲ್ಲಿ ನಮ್ಮ ನಮ್ಮ ಬಲ ಬ್ಲಾಸ್ಟ್ ಮಾಡಿದವರು ಅಲ್ಲ ಅಂತಂದಾಗ ಮಾತ್ರ ನಾವು ಹೋಗ್ಬೇಕು. ಸಿಕ್ಸಿಕವ್ರನ್ನೆಲ್ಲ ಎಲ್ಲರಿಗೂ ಹೆಲ್ಟರ್ ಸಿಕ್ಕಲ್ಟರ್ ಓಡಂಗಿಲ್ಲ ಎಲ್ಲರೂ. ನಾವು ಏನು ಹೇಳ್ತೀವಿ ಅಲ್ಲಿ ಎಲ್ಲರೂ ಪ್ರತಿಯೊಬ್ಬರು ಮಾತು ಕೇಳಬೇಕು. ಮತ್ತು ಯಾರು ಕೆಲಸ ಇಲ್ಲ ಅಲ್ಲಿ ಅನ್ನೆಸರಿ ನಿಲ್ಲಬಾರ್ದು. ಯಾರು ಕೆಲಸ ಎಲ್ಲಿ ಕೆಲಸ ಇತ್ತು ಅಲ್ಲಿ ನಿಂತ್ಕೋಬೇಕು. ಸುಮ್ಮನೆ ಮಾಸ್ತ ನಿಂತ್ಕೊಂಡು.
ಬಾಂಬ್ ಬ್ಲಾಸ್ಟ್ ಲೈಕ್ ಸಿಚುವೇಶನ್ಸಲ್ಲಿ ನಮ್ಮ ಎಲ್ಲ ಸಿಬ್ಬಂದಿಗಳು ಯಾವ ರೀತಿ ರಿಯಾಕ್ಟ್ ಆಗಬೇಕು, ಯಾವ ರೀತಿ rescue operation and evacuation operation ಮಾಡಬೇಕು, ಯಾವ ರೀತಿ ನಾವೆಲ್ಲರೂ ಕಮ್ಯುನಿಕೇಟ್ ಮಾಡಿಕೊಂಡು ಕೋಆರ್ಡಿನೇಟೆಡ್ ಆಗಿ ನಾವು ಈ ಪರಿಸ್ಥಿತಿಯನ್ನು ಹ್ಯಾಂಡಲ್ ಮಾಡಬೇಕನ್ನೋ ಒಂದು ಮಾಕ್ ಡ್ರಿಲ್ ಇವತ್ತು ನಡೆದಿದೆ. ಆ, ಇವತ್ತು ನಮ್ಮ ಬೀದರ್ ರೈಲ್ವೆ ಸ್ಟೇಷನಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಆಗಿದೆ ಅನ್ನುವ ಒಂದು ಮಾಕ್ ಎಕ್ಸಸೈಸ್ ನಾವು ನಡೆಸಿ, fire railway station police, railway station ಸಿಬ್ಬಂದಿಗಳು ಹಾಗೂ ಫೈರ್ ಸರ್ವಿಸಸ್ ಹಾಗೂ ಪೊಲೀಸರು ಹಾಗೂ N C C and civil volunteers ಹಾಗೂ ರೆವಿನ್ಯೂ ಅಧಿಕಾರಿಗಳು, ಮೆಡಿಕಲ್ ಸಿಬ್ಬಂದಿಗಳು ಎಲ್ಲರೂ ಆ, ಒಗ್ಗಟ್ಟಾಗಿ ಯಾವ ರೀತಿ ಸಿಚುವೇಶನ್ ಹ್ಯಾಂಡಲ್ ಮಾಡಬೇಕಂತ ಹೇಳಿ ಒಂದು ಮ್ಯಾಕ್ ಮಾಕ್ ಎಕ್ಸಸೈಸ್ ನಾವು ನಿರ್ವಹಣೆ ಮಾಡಿದ್ದೇವೆ. ಆ, ಸುಮಾರು ಮುನ್ನೂರು ಪೊಲೀಸರು ಇದರಲ್ಲಿ ಭಾಗಿಯಾಗಿದ್ದಾರೆ. ಆ, ಆ, ಇವತ್ತು ಮಾಕ್ ಎಕ್ಸಸೈಸ್ ಸಕ್ಸಸ್ ಆಗಿದೆ. ನೆಕ್ಸ್ಟ್ ಇದೇ ರೀತಿ ನಾವು ಇದಕ್ಕಿಂತ ಮತ್ತೆ ಆ, ಇನ್ನೂ ಆ, ಕಟ್ಟುನಿಟ್ಟಾಗಿ ಇಂಥ ಸಿಚುವೇಶನ್ಸ್ ಹ್ಯಾಂಡಲ್ ಮಾಡ್ತೇವೆ ಅಂತ ನಾವು ಭರವಸೆ ನೀಡ್ತಾ ಇದ್ದೇವೆ. Thank you.
Next time ಇನ್ನು ಇನ್ನೊಂದು ಸರಿ ಮಾಡ್ತಾರಾ ಸರ್ ಇದಷ್ಟು?
ಹೇಳ್ತೇವೆ.
ಈಗ ರಾಜ್ಯ ಸರ್ಕಾರದ ಆ, ನಿರ್ದೇಶನ ಆ, ಪ್ರಕಾರ ನಾವು ನಮ್ಮ ಜಿಲ್ಲೆಯಲ್ಲಿ ಕೂಡ ಇವತ್ತು ಮಾಕ್ ಡ್ರಿಲ್ ಎಕ್ಸರ್ಸೈಸ್ ಇಲ್ಲಿ ರೈಲ್ವೆ ಸ್ಟೇಷನ್ ಹತ್ತಿರ ಮಾಡಿದ್ದೀವಿ. ಆ, ನಿನ್ನೆ ಆ, ನಾವು ಮೀಟಿಂಗ್ ಮಾಡಿ ಫಸ್ಟ್ ಯಾರು ಯಾವ ಡಿಪಾರ್ಟ್ಮೆಂಟ್ದು ಏನೇನು ರೋಲ್ ಇರ್ತದೆ ಈ ಎಕ್ಸರ್ಸೈಸ್ನಲ್ಲಿ ಅದನ್ನು ಡಿಫೈನ್ ಮಾಡಿ ಆ, ಇವತ್ತು ಆ, ಈ bomb like situation, ಅಂದರೆ bomb blast like situation first create ಮಾಡಿದ್ದಾರೆ ರೈಲ್ವೆ ಸ್ಟೇಷನ್ನಲ್ಲಿ. ಮತ್ತು ಅದಾದ ತಕ್ಷಣ ಏನು ಮೆಷಿನ್ರಿ ಆ್ಯಕ್ಟ್ ಆಗಬೇಕು, ಫೈರ್ ಡಿಪಾರ್ಟ್ಮೆಂಟ್ ಸರ್ವಿಸಸ್ ಆಗಲಿ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಬಾಂಬ್ ಡಿಸ್ಪೋಸ ಡಿಸ್ಪೋಸಲ್ ಸ್ಕ್ವಾಡ್ ಹೆಂಗೆ ಯಾವಾಗ ಸ್ಟಾರ್ಟ್ ಮಾಡಿ ಬರ್ತಾರೆ. ಮತ್ತು ಇನಿಷಿಯಲ್ ಆಗಿ ಸಿವಿಲ್ ಡಿಫೆನ್ಸ್ ಪೀಪಲ್, ಅಂದರೆ ಯಾರು ವಾಲಂಟಿಯರ್ ಇರ್ತಾರೆ, ಅವರು ನಾರ್ಮಲ್ ಬಟ್ಟೆಯಿಂದ ಟೂ ಸ್ಟಿಕ್ಸಿಂದ ಸ್ಟ್ರೆಚರ್ ಮಾಡಿ ಫಸ್ಟ್ ಯಾರ್ಯಾರಿಗೂ it immediately ತಕ್ಷಣ ಹೊರಗಡೆ ತಗೊಂಡು ಹೋಗಬೇಕು, ಕರ್ಕೊಂಡು ಹೋಗಬೇಕು, ಅವ್ರಿಗೆ ತಗೊಂಡು ಹೋಗಿದ್ದಾರೆ. And people who can walk ಅವರು ಹೊರಗಡೆ ಬೈ ವಾಕ್ ಕೂಡ ಹೋಗಿದ್ದಾರೆ. ಇಮಿಡಿಯೇಟ್ ಆಗಿ ಅಲ್ಲಿಂದ ಆ್ಯಂಬ್ಯುಲೆನ್ಸ್ ಸರ್ವಿಸಸ್ ಹೆಂಗೆ ಕೋಆರ್ಡಿನೇಷನ್ ಆಗಬೇಕು, that also we have seen. Ambulance services ಕೂಡ ಸ್ಟಾರ್ಟ್ ಆಯಿತು. ಯಾರ್ಯಾರು ಇಂಜರ್ಡ್ ಇದ್ರು ಅವರಿಗೂ ಕರ್ಕೊಂಡು ಹೋಗಿದ್ದಾರೆ. ಮತ್ತು ಫೈರ್ ಸರ್ವಿಸಸ್ ಅವರು ಇಲ್ಲಿ ಬಂದು ಎಲ್ಲಿ ಫೈರ್ ಇತ್ತು ಅದನ್ನು ಇದು ಮಾಡಿದ್ದಾರೆ, ಡೌಸ್ ಮಾಡಿದ್ದಾರೆ. And all the coordination, so you people also have seen ಇದು this is just part of mock drill exercise in case of any emergency, not necessarily war like situation, but in case of any emergency. ನಾವು ಮತ್ತು ಎಸ್ ಪಿ ಇಬ್ಬರು ಇಲ್ಲಿ ಇದ್ದೀವಿ. We oversaw that complete exercise. Even K S R T C buses, bus number wise ಇಲ್ಲಿಂದ ಈ in case of any emergency railway station area ಹತ್ತಿರ ಯಾವುದು ಬಸ್ ನಂಬರ್ ಇರ್ತದೆ ವಿತ್ ಡ್ರೈವರ್ಸ್ ನೇಮು, ಆ ಬಸ್ಸನ್ನು ತಗೊಂಡು ಯಾರ್ಯಾರಿಗೂ ಕರ್ಕೊಂಡು ಹೋಗಬೇಕು. ಮತ್ತು ನಿಯರೆಸ್ಟ್, ಫಾರ್ ಎಕ್ಸಾಂಪಲ್ ಇವತ್ತು ಈಗ ಇಲ್ಲಿ ಎಲ್ಲಿ ಕುಂತಿದ್ದೀವಿ, this is part of command control room. ಮತ್ತು ಫಸ್ಟ್ ಏಡ್ ಇಲ್ಲಿ ಪಕ್ಕದಲ್ಲಿ ಫಸ್ಟ್ ಏಡ್ನು ಹೆಂಗೆ ಕೊಡಬೇಕು ಅದನ್ನು ಅವರು ತೋರಿಸಿದ್ದಾರೆ. So this complete exercise was done as part of mock drill exercise.
ಮುಂದಾಳತ್ವವನ್ನು ವಹಿಸಿ ಯಶಸ್ವಿಯಾಗಿ ನಿರ್ವಹಿಸಿದಂಥ ಮಾನ್ಯ ಡಿ ಸಿ ಮೇಡಮ್ ಅವರಿಗೆ ಮತ್ತು ಎಸ್ ಪಿ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಚಪ್ಪಾಳೆ ಜೋರಾಗಿ.
ಇವರು ಡಿಟೇಲ್ ಆಗಿ ನಿಮಗೆ ಹೇಳಿದ್ದಾರೆ ಯಾರು ಫಸ್ಟ್ ರೆಸ್ಪಾಂಡ್ ಮಾಡಬೇಕು, ಆಮೇಲೆ ಯಾರು ಹೋಗಬೇಕು, ಮತ್ತು ಹೆಲ್ತ್ ಟೀಮ್ ಸ್ಪೆಷಲಿ ಅದು ಎಸ್ಕಾರ್ಟ್ ಜೊತೆಲಿ ಹೋಗಬೇಕು. You all have done a very wonderful exercise. Congratulations to all of you. ಮತ್ತು ಎಸ್ ಪಿ ಅವರು ಹೇಳಿದಂಗೆ ಈಗ ಈ ಥರದ ಸಿಚುವೇಶನ್ ನಿಜವಾಗ್ಲೂ ಬಂದರೆ, ಆ್ಯಕ್ಚುಲ್ ಆಗಿ ಬಂದರೆ ಆವಾಗ ಕೂಡ ನೀವು ಇದೇ ರೀತಿಯಲ್ಲಿ ಇದೇ ಉತ್ಸಾಹದಿಂದ ಮುಂದೆ ಬರಬೇಕು. Thank you, ಧನ್ಯವಾದಗಳು.
ಅವ್ರಿಗೆ ಕೂಡ ನಮ್ಮ ಎಲ್ಲ ಇನ್ನೊಮ್ಮೆ ಚಪ್ಪಾಳೆ ನಿಮಗೆ ಕೂಡ. ಜಿಲ್ಲಾ ವತಿಯಿಂದ, ಜಿಲ್ಲಾ ಪೊಲೀಸ್ ವತಿಯಿಂದ ಮತ್ತು ಎಲ್ಲ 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 ಸಂಬಂಧಪಟ್ಟ ಇಲಾಖೆ ವತಿಯಿಂದ ಏರ್ಪಡಿಸಿರ್ತಕ್ಕಂಥ ಈ ಒಂದು
कोऑर्डिनेशन होना है, ब्रीफिंग करना है, वो सारा हेल्थ डिपार्टमेंट ने भी वुंड जिन जो लोग जख्मी लोग हैं उनकी ड्रेसिंग कैसे होनी है और जो लोग ज़्यादा सीरियस है उनको एम्बुलेंस में इमीडिएटली ट्रॉमा सेंटर में भेजना है, वो सारा एक्सरसाइज आज किया है और कोई भी अगर इमरजेंसी लाइक सिचुएशन हमारे ज़िले में आता है तो हमारा जिला जिला एडमिनिस्ट्रेशन जो है, उस सिचुएशन को बहुत सक्सेसफुली हैंडल करेगा।
ಈ ಸುದ್ದಿಯ ಪ್ರಾಯೋಜಕರು M O S Electronics. T V, fridge, air cooler, washing machine, L E D T V, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ multi brand products Bajaj E M I ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ nine zero three five six double one double nine two.